ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಮಾಡುತ್ತಿರ್ತಕ್ಕಂಥ ಉದ್ದೇಶ ಈಗಾಗಲೇ ತಮಗೆ ನಮ್ಮ ಪತ್ರವನ್ನು ಕೊಟ್ಟಿದ್ದೇನೆ, ತಾವು ಕೂಡ ನೋಡಿದ್ದೀರಿ. ಕಲಬುರಗಿ ಜಿಲ್ಲೆಯಲ್ಲಿ ಹಲವಾರು ಬಾರಿ ಸಚಿವ ಸಂಪುಟ ಸಭೆಯನ್ನು ನಡೆದಿದೆ. ಈ ಬಾರಿ ಕೂಡ 17ನೇ ತಾರೀಕಿಗೆ ಕಲಬುರಗಿ ನಗರದಲ್ಲಿ ಸಚಿವ ಸಂಪುಟದ ಸಭೆಯನ್ನು ನಡೆಯಲಿದೆ. ವಿಶೇಷವಾಗಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಬೇಕನ್ನುವಂಥ ಉದ್ದೇಶಕ್ಕಾಗಿ ಆವಾಗವಾಗ ಸಚಿವ ಸಂಪುಟ ಸಭೆಗಳನ್ನು ನಡೀತಾ ಇದೆ. ಆದರೆ ಈ ಬಾರಿಗೆ ಸಚಿವ ಸಂಪುಟ ಸಭೆಯಲ್ಲಿ ಕಲಬುರಗಿ ಜಿಲ್ಲೆಯ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಆಗಲಿ ಅನ್ನೋಂಥ ಆಗ್ರಹ ಮಾಡಬೇಕು ಮತ್ತು ಸರ್ಕಾರವನ್ನು ಕಣ್ತರಿಸ್ತಕ್ಕಂಥ ಕೆಲಸ ಮಾಡಬೇಕು. ಸಚಿವ ಸಂಪುಟದಲ್ಲಿ ಈ ಜಿಲ್ಲೆಯ ನೀರಾವರಿಯನ್ನು ಸಮಗ್ರ ನೀರಾವರಿಗೆ ಒಳಬೇಕು ಅನ್ನುವಂಥ ನೀರಾವರಿ ವಿಚಾರದಲ್ಲಿ ಕಲಬುರಗಿಯಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಬೇಕನ್ನುವಂಥ ಉದ್ದೇಶ ಇದೆ. ತಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಲಬುರಗಿ ಜಿಲ್ಲೆ ನೀರಾವರಿ ಯೋಜನೆಗಳನ್ನು ಯಾವ ಪರಿಸ್ಥಿತಿಯಲ್ಲಿವೆ, ಎಷ್ಟು ನೀರಾವರಿ ಯೋಜನೆಗಳಿವೆ, ಇಲ್ಲಿವರೆಗೂ ನೀರಾವರಿ ಯೋಜನೆಗಳನ್ನು ನಿರ್ಮಾಣ ಆಗಿವೆ, ಅವು ಇವತ್ತಿಗೂ ಕೂಡ ರೈತರ ಭೂಮಿಗೆ ನೀರು ಹರಿಸ್ಲಿಕ್ಕಾಗಿಲ್ಲ. ಕಲ್ಯಾಣ karnataka ಭಾಗ ಅತಿ ಹಿಂದುಳಿದಿದೆ, ಅದು ಕಲಬುರಗಿಯೂ ಕೂಡ ಅತಿ ಹಿಂದುಳಿದಿದೆ. ಇವತ್ತು ಬರ ಪೀಡಿತ ಪ್ರದೇಶ, ಪ್ರತಿ ವರ್ಷ ಬರಗಾಲವನ್ನು ಘೋಷಣೆ ಮಾಡ್ತಾರೆ ಸರ್ಕಾರ. ಬೇಸಿಗೆ ದಿನದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಇರ್ತದೆ. ಇದು ಪ್ರತಿ ವರ್ಷ ಗೊತ್ತಿದ್ರೂ ಕೂಡ ನಮ್ಮ ಬಳಿ ಜಲಮೂಲದ ಇದು ಇದ್ದು, ನೀರಿನ ಲಭ್ಯತೆ ಇದ್ರೂ ಕೂಡ ಅದನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಬಳಕೆ ಮಾಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ಎಡವಿದೆ ಅನ್ನುವಂಥ ಇವತ್ತು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು ಮತ್ತು ಯಾವುದೇ ಪಕ್ಷದ ಆಡಳಿತದಲ್ಲಿ ಮತ್ತು ವಿರೋಧ.